ಆನಂದದಿ ನಾವು ಕಳೆದೆವು ದೇವ, ಪಾಮರರಾದ ಪಾಂಡವರಿಗೆ ನೀ ಪಾಮರರ.
ನಡೆದಾಡುವ ದೇವರು, ತ್ರಿವಿಧ ದಾಸೋಹಿಗಳು ಡಾಕ್ಟರ್ ಶಿವಕುಮಾರ್ ಮಹಾ ಸ್ವಾಮೀಜಿಗಳ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ. ನಮ್ಮ ಚುಟುಕು ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಹಾಗೂ ಕಸ್ತೂರಿ ಸಿರಿಕನ್ನಡ ವೇದಿಕೆ ಹಾಗೂ ನಮ್ಮ ಸೇವಾ ಕಿರಣ ರುದ್ರಾಶ್ರಮ ಹಾಗೂ ಮಂಡ್ಯ ಜಿಲ್ಲೆ ಎಲ್ಲ ಸಮಸ್ತ ಜನತೆಯ ಪರವಾಗಿ ಈ ಒಂದು ಕಾರ್ಯಕ್ರಮವನ್ನು ಡಾಕ್ಟರ್ ಶಿವಕುಮಾರ್ ನೂರ ಹದಿನೆಂಟು ಆ ಇವತ್ತು ಎಲ್ಲರಿಗೂ ಆಯುಸು ನಲವತ್ತು ಐವತ್ತು ಮೂವತ್ತೈದಕ್ಕೆ ಹಾರ್ಟ್ ಅಟ್ಯಾಕ್ ಆಗೋಯ್ತು, ಆರೋಗ್ಯ ಕೆಟ್ಟಿತ್ತು, ಅಪಘಾತ ಆಯ್ತು ಅಂತ ಹೇಳ್ತೀವಿ. ಆದ್ರೆ ದಣಿವರಿಯದ ಸ್ವಾಮೀಜಿಗಳು ಏನು ದಿನಾಂಕ ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳು, ನಮಗೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಸ್ವಾಮೀಜಿಗಳು ಹುಟ್ಟೋದು ಒಂದು ನಾಲ್ಕು ಸಾವಿರದ ಒಂಬೈನೂರ ಏಳರಲ್ಲಿ. ನೋಡಿ, ಅವರು ಸಾವಿರದ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನಿಸಿದಂಥ ಸ್ವಾಮೀಜಿಗಳು ನಿರಂತರವಾಗಿ ಏನು ಹತ್ತೊಂಬತ್ತನೇ ಇಪ್ಪತ್ತನೇ ಶತಮಾನ ಇಪ್ಪತ್ತೊಂದನೇ ಶತಮಾನ ಸಂಪೂರ್ಣವಾಗಿ ಸುಮಾರು ವರ್ಷಗಳ ಕಾಲ ಏನು ಈ ಸಮಾಜವನ್ನು ಕಟ್ಟಬೇಕು, ಏನು ಹಸಿದಂಥವ್ರಿಗೆ ಆಹಾರವನ್ನು ಕೊಡಬೇಕು, ವಿದ್ಯೆಯನ್ನು ಕೊಡಬೇಕು, ಅವರಿಗೆ ದಾಸೋಹ ವ್ಯವಸ್ಥೆಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ನಾಡಿನ ಸಮಸ್ತ ಜನತೆಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡುವ ನಿಟ್ಟಿನಲ್ಲಿ ಬಹಳ ವಿಶೇಷವಾಗಿ ಯಾವುದೇ ಒಂದು ಗಣ್ಯರು ಮಾತಾಡುವಂಥ ಸಂದರ್ಭದಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಂಥ ಕೆಲಸಗಳನ್ನು ನಾವು ತಿಳ್ಕೊಬೇಕಾಗ್ತದೆ. ಬಂಧುಗಳೇ, ಬಹಳ ವಿಶೇಷವಾಗಿ ಸಾವಿರದ ಒಂಬೈನೂರ ಏಳರಲ್ಲಿ ಜನಿಸಿದಂಥ ಸ್ವಾಮೀಜಿರವರು ನಿರಂತರವಾಗಿ ಬಾಲ್ಯದಿಂದಲೇ ಈ ಸಮಾಜವನ್ನು ಕಟ್ಟಬೇಕು, ಹಸಿದವ್ರಿಗೆ ಆಹಾರವನ್ನು ಕೊಡಬೇಕು, ಕಾಯಕದ ಪ್ರಜ್ಞೆಯನ್ನ ಮೂಡಿಸಬೇಕು ಅಂತೇಳಿ ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಏನು ಕಾಯಕ ಜ್ಯೋತಿಯಾಗಿ ಇಡೀ ಸಮುದಾಯವನ್ನ ಏನು ಇವತ್ತು ನಮ್ಮ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ ಕರ್ನಾಟಕ ರಾಜ್ಯದ ಬಸವಣ್ಣವರು ಹಾಕೊಟ್ಟಂತ ದಾರಿಯಲ್ಲಿ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅವರು ಒಂದೊಂದು ನುಡಿ ಮುತ್ತುಗಳು ಸಹ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಅವ್ರ ಜೀವನದಲ್ಲಿ ಪ್ರೇರಣೆ ಬೀರ್ತಾ ಇತ್ತು. ಅಂತ ಮಾತುಗಳನ್ನ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳು ಆಡ್ತಾ ಇದ್ರು. ಅದ್ರ ಜೊತೆಗೆ ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದುವಿನವೇ ಸದಾಶಿವನ ಒಲುವಿನಯ್ಯ, ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತಾಡಿದ್ರು. ಯಾವುದೇ ಒಬ್ಬ ವ್ಯಕ್ತಿ ಮಾತಾಡಿದ್ರೆ ಇನ್ನೊಂದು ಸ್ವಲ್ಪ ಮಾತನ್ನ ಕೇಳಬೇಕು ಅನ್ನೋಂಗಿರ್ಬೇಕು, ಆ ರೀತಿ ಮಾತಾಡಬೇಕು ಅಂತಕ್ಕಂತಹ ಶಬ್ದವನ್ನು ಬಳಸಬೇಕು ಅಂತ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದನ್ನಬೇಕು ಅಂತಕ್ಕಂಥ ಮಾತನ್ನ ಏನು ಬಸವಣ್ಣವ್ರು ಹೇಳೋದನ್ನ ಶಿವಕುಮಾರ್ ಸ್ವಾಮೀಜಿಗಳು ಬಹಳ ಚಾಚು ತಪ್ಪದೆ ಫಾಲೋ ಮಾಡ್ತಿದ್ರು ಅಂತಕ್ಕಂಥದ್ದು. ನೋಡಿ, ದಿನದ ಇಪ್ಪತ್ನಾಲ್ಕು ಗಂಟೆ ನಾವು ಬರೀ ಎಂಟು ಗಂಟೆ ಕೆಲಸ ಮಾಡಿ ಅಂತ ಹೇಳಿದ್ರೆ ಇವತ್ತಿನ ಅಧಿಕಾರಿಗಳು ಎರಡೆರಡು ಗಂಟೆಗೆ ಮೂರು ಮೂರು ಗಂಟೆಗೆ ಒಂದ್ಸಲ ಟೀಗೆ ಕಾಫಿಗೆ ಅಂತ ಎದ್ಕೊಂಡೋಗ್ತಾರೆ. ಆ ಮೂವ್ಮೆಂಟ್ ರಿಜಿಸ್ಟರ್ ಬರ್ದ್ಬಿಟ್ಟು ಶೌಚಾಲಯಕ್ಕೆ ಹೀಗೆ ಈ ರೀತಿಯ ವ್ಯವಸ್ಥೆ ಇದೆ ಇವತ್ತಿನ ಕಾಯಕದ ವ್ಯವಸ್ಥೆ. ಆದರೆ ಅವರು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಬೆಳಗಿನ ಜಾವ ಮೂರು ಗಂಟೆಗೆ ಎಚ್ಚರವಾದರೆ ಸೂರ್ಯನೂ ಸಹ ನಾಚ್ ನಾಚಿಸ್ಬೇಕು ಅನ್ನೋ ರೀತಿಯಲ್ಲಿ ಸೂರ್ಯ ಹೊಡೆದು ಎಷ್ಟು ಗಂಟೆಗೆ? ಸೂರ್ಯ ಹೊಡೆದು ಎಷ್ಟು ಗಂಟೆಗೆ ತಾಯಮ್ಮ? ಆರು ಗಂಟೆಗೆ. ಸ್ವಾಮೀಜಿಗಳು ಹೇಳ್ತಿದ್ದು ಎಷ್ಟು ಗಂಟೆಗೆ? ಮೂರು ಗಂಟೆಗೆ. ಆ ಸೂರ್ಯನೂ ಸಹ ಅಷ್ಟು ದೈವಶಕ್ತಿಯನ್ನು ಹೊಂದಿದ್ದ ಸ್ವಾಮೀಜಿಗಳು ಒಂದೊಂದು ಕ್ಷಣನೂ ಸಹ ಅವರು ವ್ಯರ್ಥವನ್ನು ಮಾಡ್ತಿರ್ಲಿಲ್ಲ. ಅವ್ರು ಹೇಳ್ತಿದ್ರು ಸ್ವಾಮೀಜಿಗಳು ಅವರ ಜೀವಿತಾವಧಿಯಲ್ಲಿ ಅನೇಕ ಭಾಷಣಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನು ಸಹ ಯಾವುದೇ ಜಾತಿ, ಧರ್ಮ, ವರ್ಗ ಆಗಲಿ, ಯಾವುದೇ ಕಾಯಕ ಮಾಡಲಿ, ಹಣವನ್ನು ಸಮುದ್ರದ ರೀತಿಯಲ್ಲಿ ಹಣವನ್ನು ಗಳಿಸಬೇಕು, ತೀರ್ಥದ ರೀತಿಯಲ್ಲಿ ಹಣವನ್ನು ಖರ್ಚು ಮಾಡಬೇಕು ಅಂತಕ್ಕಂಥದ್ದು. ಅಂದರೆ ನಮ್ಮ ಮನಸ್ಸು ಬಂದಂಗೆ ಕಡಿಮೆ ಆದಾಯ ಇದ್ರೂ ಸಹ ಹೆಚ್ಚಿನ ಖರ್ಚನ್ನು ಮಾಡಿ ಇವತ್ತೊಂದು ದಿವಸ ನಾವು ವೃದ್ಧಾಶ್ರಮಕ್ಕೆ ಸೇರ್ಕೊಳ್ಳುವಂಥ ಪರಿಸ್ಥಿತಿ ಬಂದೋಗಿದೆ. ನಮಗೆ ಆರ್ಥಿಕ ವ್ಯವಸ್ಥೆಗಳ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಗೊತ್ತಿಲ್ಲ. ಅದನ್ನು ಸ್ವಾಮೀಜಿಯವರು ಹೇಳಿದರು, ಎಷ್ಟು ಹಣ ಸಂಪಾದನೆ ಮಾಡ್ತೀರಿ, ಖರ್ಚನ್ನು ನೋಡಿ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಆರ್ಥಿಕತೆ, ನಮ್ಮ ಕುಟುಂಬ ಸದೃಢ ಆಗ್ತದೆ, ಸಮಾಜ ಉಳಿತದೆ ಅಂತಕ್ಕಂಥ ಮಾತನ್ನ. ಹೀಗೆ ಜಗಜ್ಯೋತಿ ಬಸವಣ್ಣವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡ್ರೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಸಾವಿರದ ಒಂಬೈನೂರ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು ಸಾಲಲ್ಲಿ ಮಂಡ್ಯ ಜಿಲ್ಲೆಯ ಸಾಕಷ್ಟು ಈ ಕಡೆ ದುದ್ದ ಹೋಬಳಿ ಆಗ್ಬೋದು, ಈ ಕಡೆ ಪಾಂಡವಪುರ, ಮಳವಳ್ಳಿ, ಮಂಡ್ಯ ಸಿಟಿ, ಹೀಗೆ ಸಾಕಷ್ಟು ಬಾರಿ ಸ್ವಾಮೀಜಿಗಳು ಕುದುರೆ ಗಾಡಿನಲ್ಲೇ ಬಂದ್ಬಿಡ್ತಿದ್ರು. ಇವತ್ತು ಕಾರು ಸೌಕರ್ಯ ಇದೆ. ಅವತ್ತು ನಡ್ಕೊಂಡೇ ಅವ್ರು ನೂರಾರು ಕಿಲೋಮೀಟರ್ ಸಂಚಾರವನ್ನು ಮಾಡಿ ಭಿಕ್ಷಾಟನೆಯನ್ನು ಮಾಡಿ ಅವತ್ತು ದಾಸೋಹದ ವ್ಯವಸ್ಥೆ ಏನು ಅಕ್ಕಿ ಆಗ್ಬೋದು, ಭತ್ತ ಆಗ್ಬೋದು, ಹುಣಸೆಹಣ್ಣು ಆಗ್ಬೋದು, ಬೆಲ್ಲ ಆಗ್ಬೋದು, ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನು ಸಂಗ್ರಹ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಸಿದ್ಧಗಂಗಾ ಸ್ವಾಮೀಜಿಯವರ, ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಭಕ್ತರಿದ್ದಾರೆ. ಅವರೆಲ್ಲ ಅವತ್ತೊಂದು ದಿವಸ ಲಾರಿಗಟ್ಟಲೆ ದಾಸೋಹಕ್ಕೆ ವ್ಯವಸ್ಥೆ ಮಾಡ್ತಿದ್ರು. ಹಂಗಾಗಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಊರ್ ಕಡೆ ಮಳೆ ಬೆಳೆ ಆಗಿದೆಯಾ, ಚೆನ್ನಾಗಿದ್ದಾರಾ, ಏನಾದ್ರು ಅಲ್ಲಿ ಕಾಯಿಲೆಗಳಿದೆಯಾ, ಆ ಎಲ್ಲ ಪ್ರಸಾದ ಮಾಡ್ಕೊಂಡು ಹೋಗಿ ಎಷ್ಟು ಜನ ಬಂದಿದ್ರು, ಯಾವ್ಯಾವ ಊರಿಂದ ಬಂದಿರಿ ಅಂತ ಕೇಳ್ತಾ ಇದ್ರು ಅಂತಕ್ಕಂಥದ್ದು. ಎಷ್ಟು ಅವ್ರಿಗೆ ಪ್ರೀತಿ ವಾತ್ಸಲ್ಯ ಇತ್ತು ಅಂತಕ್ಕಂಥದ್ದು. ಮಠ ಮನೆ ಮತ್ತು ಮಠ ಅಂತಕ್ಕಂಥದ್ದು, ನಾವು ಮನೆ ಮೇಲೆ ಎಷ್ಟು ಜವಾಬ್ದಾರಿ ಇದೆಯೋ ಮಠನೂ ಸಹ ಅಷ್ಟೇ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು ಹೇಳ್ತಾ ಇದ್ರು. ಹಾಗೆ ಅವ್ರಿಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿಯನ್ನು ಕೊಡ್ತದೆ. ಹಾಗೆ ಕರ್ನಾಟಕ ಸರ್ಕಾರ ಅವ್ರಿಗೆ ಕರ್ನಾಟಕ ರತ್ನ ಅಂತಕ್ಕಂಥ ಬಿರುದನ್ನು ಸಹ ಕೊಡ್ತಾರೆ. ಯಾವ ರತ್ನ? ಕರ್ನಾಟಕ ರತ್ನ. ಆದರೆ ಅವರು ಈ ಜಗತ್ತಿನ ರತ್ನ, ವಿಶ್ವಗುರು ಬಸವಣ್ಣವ್ರು ಹೇಗೋ ಅವ್ರಿಗೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಅವ್ರು ಯಾವುದೇ ಒಂದು ಜಾತಿ, ಧರ್ಮ, ಒಂದು ವರ್ಗಕ್ಕೆ ಸೀಮಿತವಾದಂಥವರಲ್ಲ. ಇಡೀ ಮನುಕುಲ, ಇಡೀ ಸಮಾಜ ಚೆನ್ನಾಗಿರ್ಬೇಕು, ಇಡೀ ಪ್ರತಿಯೊಬ್ಬ ಮನುಷ್ಯ ಚೆನ್ನಾಗಿರ್ಬೇಕು. ಅವ್ರಿಗೆ ಮಕ್ಕಳು ಮತ್ತೆ ವಯೋವೃದ್ಧರು ಅಂದ್ರೆ ಬಹಳ ಪ್ರೀತಿ. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಿಗೆ ಮಕ್ಕಳು ಮತ್ತು ವಯೋವೃದ್ಧರು ಅಂತ ಹೇಳಿದ್ರೆ ಬಹಳ ಪ್ರೀತಿ ಅಂತಕ್ಕಂಥದ್ದು. ಯಾವುದೇ ಈ ರಾಜ್ಯದ ಯಾವುದೇ ರಾಜ್ಯದಿಂದ ಆಗ್ಬೋದು, ಯಾವುದೇ ಜಿಲ್ಲೆಯಿಂದ ಆಗಲಿ ಬಂದಂಥ ಭಕ್ತರನ್ನ ಬಹಳ ಪ್ರೀತಿಯಿಂದ ಮಾತಾಡ್ತಕ್ಕಂಥ ಒಂದು ಸೌಜನ್ಯ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳಲ್ಲಿತ್ತು. ಅವ್ರಿಗೆ ಕರ್ನಾಟಕ ರತ್ನ ಅಂತ ಕೊಟ್ಟರು. ನಮ್ಮ ಮಾಧವಪ್ಪನವ್ರು ಹೇಳಿದಾಗೆ ಯಾವತ್ತೂ ಅವ್ರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತು ಅಲ್ವಾ?
ಈ ಭಾರತದ ಒಂದು ರತ್ನ ನಮ್ಮ ದಕ್ಷಿಣ ಭಾರತದ ಕರ್ನಾಟಕ ರಾಜ್ಯ ಆಗ್ಬೋದು, ತಮಿಳುನಾಡು, ಕೇರಳ, ಆಂಧ್ರ ಈ ಭಾಗದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ಲಕ್ಷಾಂತರ ಜನ ಇವತ್ತೊಂದು ದಿವಸ ಅಲ್ಲಿ ಓದಂಥವ್ರು, ಹೊಟ್ಟೆ ಹಸುವಿಂದ ಬಂದಂಥವ್ರು. ಒಬ್ರು ಹೇಳ್ತಾ ಇದ್ರು, ಒಬ್ಬ ಜಿಲ್ಲಾಧಿಕಾರಿಗಳು ಅಲ್ಲಿ ಕಾರ್ಯಕ್ರಮ ನಡೆದಂಥ ಸಂದರ್ಭದಲ್ಲಿ, ನಾನು ಆ, ಕಳೆದ ಅವರು ಹದಿನಾಲ್ಕು ವರ್ಷ ಆದ್ರೂ ಒಂದು ದಿವಸ ನಾನು ಹೊಟ್ಟೆ ತುಂಬ ನಮ್ಮ ಮನೇಲಿ ಊಟ ಮಾಡಿರಲಿಲ್ಲ. ಸಿದ್ಧಗಂಗಾ ಮಠಕ್ಕೆ ಬಂದಂಥ ಸಂದರ್ಭದಲ್ಲಿ ಮೂರು ಸಮಯ ಹೊಟ್ಟೆ ತುಂಬ ನನಗೆ ಒಳ್ಳೆ ಅಮೃತವಂತ ಒಳ್ಳೆ ಆಹಾರವನ್ನು ಕೊಟ್ಟರು. ನನಗೆ ಊಟ ಮಾಡಿದಂಥ ಅವತ್ತು ದಿವಸ ಹತ್ಕೊಂಡು ಹೇಳೋದು, ಹದಿನಾಲ್ಕು ವರ್ಷ ಆದರೂ ನನಗೆ ಅವತ್ತು ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿರಲಿಲ್ಲ. ಮಠಕ್ಕೆ ಬಂದಂಥ ಸಂದರ್ಭ ಮೂರು ಹೊತ್ತು ಒಳ್ಳೆ ಪ್ರಸಾದವನ್ನು ಕೊಟ್ಟರು. ಇವತ್ತೊಂದು ದೊಡ್ಡ ಅಧಿಕಾರಕ್ಕೆ ಹೋಗಿ ಸಾಧ್ಯವಾಯಿತು ಅಂತಕ್ಕಂಥದ್ದು. ಇಂಥವು ನೂರಾರು ಉದಾಹರಣೆ. ಆ ರೇವಣಸಿದ್ದ ಪೊಲೀಸ್ ಕಮಿಷನರ್ ಆದವರು ಅಲ್ಲಿ ಓದಂಥವ್ರು, ಕೇಂದ್ರ ಸಚಿವರಾದಂಥ ಆ ಸೋಮಣ್ಣವರು ಅಲ್ಲಿ ಓದಂಥವ್ರು, ನಮ್ಮ ಚಲುವರಾಯ ಸ್ವಾಮಿ.